Hi friends, good morning. ಇವತ್ತು ಬೆಳಗಿಂದನೇ ವ್ಲಾಗ್ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಅಡುಗೆ ಕೆಲಸ ಎಲ್ಲ ಮುಗಿಸಿ ನನ್ನ ನಾದಿನಿಯವ್ರು ಬಂದಿದ್ದಾರೆ. ಎಲ್ಲರ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ 10 ಟು 11 ಅಷ್ಟರಲ್ಲಿ GKVKಗೆ ಹೋಗೋ ಪ್ಲ್ಯಾನ್ ಇದೆ. ನೋಡೋಣ ಎಷ್ಟೆಷ್ಟು ಬೇಗ ಎಲ್ಲನೂ ಆಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲವನ್ನು ನಿಮಗೆ ವಿಡಿಯೋ ಶೂಟ್ ಮಾಡಿ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ತೋರಿಸ್ತೀನಿ, ಪ್ಲೀಸ್ ಕೀಪ್ ವಾಚ್. ನಿನ್ನೆ ರಾತ್ರಿ ನನ್ನ ನಾದಿನಿ ಮತ್ತು ನನ್ನ ನಾದಿನಿ ಮಕ್ಕಳು ಇಬ್ಬರು ಕೂಡ ಊರಿಗೆ ಬಂದಿದ್ದರು. ಹಾಗಾಗಿ ಮಾರ್ನಿಂಗು ಬ್ರೇಕ್ಫಾಸ್ಟ್ಗೆ ಇಡ್ಲಿ, ಪಲ್ಯ ಮತ್ತು ಚಟ್ನಿ ಮಾಡಿದ್ವಿ. ಜೊತೆಗೆ ನಾನ್ ವೆಜ್ಜಲ್ಲಿ ಚಿಕನ್ ಫ್ರೈ ಮತ್ತು ಚಿಕನ್ ಸಾಂಬಾರು, ಹಾಗೆಯೇ ಫಿಶ್ ಕಬಾಬ್ ಮಾಡ್ಕೊಂಡಿದ್ವಿ. ಯಾಕೆ ಅಂತ ಅಂದರೆ ನಾನು ಮತ್ತು ನನ್ನ ನಾದಿನಿ ಇಬ್ಬರೂ ಕೂಡ ಈ ಒಂದು ಕಾರ್ತಿಕ್ ಸೋಮವಾರದಲ್ಲಿ ಕಾರ್ತಿಕ ಮಾಸದ ದೀಪ ಹಚ್ಚೋದ್ರಿಂದ ಇಬ್ಬರು ಕೂಡ ಈ ಒಂದು ತಿಂಗಳಲ್ಲಿ ನಾವು ನಾನ್ ವೆಜ್ ತಿನ್ನೋದಿಲ್ಲ. ನಮ್ಮ ಮನೆಯಲ್ಲೂ ತಿಂತಾರೆ ಮತ್ತು ಅವ್ರ ಮನೆಯಲ್ಲೂ ಕೂಡ ಹಿಂದೆಯಿಂದ ತಿನ್ಕೊಂಬಂದಿರೋದ್ರಿಂದ ಅವ್ರ ಮನೇಲೆಲ್ಲರೂ ಕೂಡ ತಿಂತಾರೆ. ನಾವಿಬ್ಬರೂ ಅಷ್ಟೇ ತಿನ್ನಲ್ಲ. ಹಾಗಾಗಿ ನನಗೆ ಮತ್ತು ನನ್ನ ನಾದಿನಿಗೆ ವೆಜ್ಜಲ್ಲಿ ಮಾಡ್ಕೊಂಡಿದ್ವಿ. ತುಂಬ ಚೆನ್ನಾಗಿತ್ತು. ಜೊತೆಗೆ ನಾವು ಟೇಸ್ಟ್ ಮಾಡದೆ ಮಾಡಿದರೂ ಕೂಡ ತುಂಬ ಚೆನ್ನಾಗಿತ್ತು. ಇಬ್ಬರು ಕೂಡ ಸೇರಿ ಅಡುಗೆ ಮಾಡಿದ್ವಿ. ಇಬ್ಬರು ಕೂಡ ಸೇರಿ ಅಡುಗೆ ಮಾಡೋದ್ರಿಂದ ತುಂಬ ಖುಷಿ ಆಗುತ್ತೆ. ಒಂಥರ ಮಾತಾಡಿಕೊಂಡು ಅಡುಗೆ ಮಾಡ್ತೀರ, ನಾವು ಎಷ್ಟು ಕೆಲಸ ಮಾಡಿದ್ರು ಕೂಡ ಮಾಡಿದ್ವಿ ಅಂತಲೇ ಅನ್ಸೋದಿಲ್ಲ, ಒಂಥರ ತೃಪ್ತಿ ಸಿಗುತ್ತೆ. Because ಯಾವಾಗಲೂ ಕೂಡ ನಾವು ಅದೇ ಥರ ಇರೋದಿಲ್ಲ. ಯಾವಾಗ್ಲೂ ಏನಾದರೂ ಒಂದು ಕೆಲಸದಲ್ಲಿ, ನಮ್ಮ ಕೆಲಸದಲ್ಲಿ ಬ್ಯುಸಿ ಆಗಿರ್ತೀವಿ. ಯಾವತ್ತೋ ಒಂದಿನ ಯಾರಾದರೂ ಮನೆಗೆ ಬಂದಾಗ ಅವ್ರ ಜೊತೆ ಮಾತಾಡಿಕೊಂಡು ಎಲ್ಲರೂ ಸೇರಿಕೊಂಡು ಅಡುಗೆ ಮಾಡಿ ತೃಪ್ತಿಯಾಗಿ ಊಟ ಮಾಡೋದ್ರಲ್ಲಿ ಇರೋ ಖುಷಿನೇ ಬೇರೆ, ತುಂಬ ಚೆನ್ನಾಗಿರುತ್ತೆ. ಆಗ ಒಂದು ಪರಸ್ಪರ ಬಾಂಧವ್ಯ, ಅನುಬಂಧ ಎಲ್ಲವೂ ಕೂಡ ಇನ್ನೂ ಹೆಚ್ಚೆಚ್ಚಾಗತ್ತೆ ಅಂತ ನನ್ನ ನಂಬಿಕೆ. ನಿಮಗೆಲ್ಲರಿಗೂ ಏನನ್ಸುತ್ತೆ ಅಂತ ಕಾಮೆಂಟ್ ಮಾಡಿ. ನಿಮಗೂ ಕೂಡ ಹಾಗೆ ಅನಿಸುತ್ತಾ ಅಂತ. ಅಷ್ಟರಲ್ಲಿ ತುಂಬ ಟಯರ್ಡ್ ಆಗಿತ್ತು ಅಂತ ಅಡುಗೆ ಮಾಡ್ಕೊಂಡೆ ನನ್ನ ನಾದಿನಿ ಸ್ವಲ್ಪ ಕಾಫಿ ಮಾಡಿದ್ರು. ನಾನು ಮತ್ತು ಅಮ್ಮ, ನನ್ನ ನಾದಿನಿ ಮೂರು ಜನನೂ ಕೂಡ ತಿಂದ್ವಿ. ನಾವು ಅಷ್ಟರಲ್ಲಿ GKVKಗೆ ರೆಡಿ ಆಗೋಣ ಅಂತ ಹೊರಟ್ವಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Siri Sampige YouTube channel. ನಾನು ನಿಮ್ಮ ಗೆಳತಿ ಗಾಯನ. ಫೈನಲಿ ಕೃಷಿ ಮೇಳಕ್ಕೆ ಹೋಗಬೇಕು ಅಂತ ತುಂಬ ಆಸೆ ಇತ್ತು, ಅಂದ್ಕೊಂಡಿದ್ವಿ. ಹೋಗ್ತಾ ಇದ್ದೀವಿ. ಈಗ ಟೈಮ್ 1:45 ಆಗಿದೆ. ಇವಾಗ ಮನೆ ಬಿಟ್ಟಿದ್ದೀವಿ. ಎಲ್ಲ ಮುಗಿಸಿ ಎಲ್ಲರೂ ಫ್ಯಾಮಿಲಿ ಹೋಗೋಣ ಅಂದ್ಕೊಂಡಿದ್ವಿ, ಅವ್ರು ಯಾರೂ ಬರಲಿಲ್ಲ. ಅದಕ್ಕೆ ನಾನು, ನನ್ನ ನಾದಿನಿ ಮಗ ಚಿಕ್ಕವನು ಮತ್ತು ನನ್ನ ಮಗಳು, ನನ್ನ ಹಸ್ಬೆಂಡ್ ಇಷ್ಟು ಜನ ಹೋಗ್ತಾ ಇದ್ದೀವಿ. ನಾಲ್ಕು ಜನ. ಎಷ್ಟೊತ್ತಿಗೆ ಹೋಗಿ ಸೇರ್ತೀವಿ ಅಲ್ಲೇ ಮತ್ತು ಅಲ್ಲೆಲ್ಲ ಏನೇನು ಇರುತ್ತೆ ಅನ್ನೋದನ್ನ ಆದಷ್ಟು ಕವರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ನಾನು ನಿಮಗೆ ಕೃಷಿ ಮೇಳದಲ್ಲಿ ಸಿಗ್ತೀನಿ, ಓಕೆನಾ? ಬಾಯ್ ಬಾಯ್.
ನೋಡಿ, ಇದೇ ಮಾಲ್ ಆಫ್ ಏಷ್ಯಾ. GKVK ಪಕ್ಕದಲ್ಲೇ ಮಾಲ್ ಆಫ್ ಏಷ್ಯಾ ಇರೋದ್ರಿಂದ ಅದು ಒಂದು ಪಿಕ್ ಇರಲಿ ಅಂತ ಅಂದ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಫಸ್ಟ್ GKVK ಬಂದ ಆದ ನಂತರ 2 ವರ್ಷದ ಹಿಂದೆ ಮಾಲ್ ಆಫ್ ಏಷ್ಯಾ ಬಂದಿದ್ದು. ಸೊ ಅದ್ರ ಪಕ್ಕದಲ್ಲೇ ಇದೆ. ತುಂಬ ಈಸಿಯಾಗಿ ರೆಕಗ್ನೈಸ್ ಆಗಲಿ ಅಂತ ಅಂದ್ಬಿಟ್ಟು ನಾನು ನಿಮಗೆ ಇದನ್ನು ತೋರಿಸ್ತಾ ಇದ್ದೀನಿ. ಫೈನಲಿ 3:15ಗೆ ನಾವು ಕೃಷಿ ಮೇಳಗೆ ಎಂಟ್ರಿ ಆದ್ವಿ. ಕೃಷಿ ಮೇಳನ ಪ್ರತಿ ವರ್ಷವೂ ಕೂಡ ನವೆಂಬರ್ ತಿಂಗಳಲ್ಲಿ 4ರಿಂದ 5 ದಿನ ನಡೆಸ್ತಾರೆ. ಇದನ್ನು ಏನಕ್ಕೆ ನಡೆಸ್ತಾರೆ ಅಂತಂದರೆ, ಕೃಷಿಯಲ್ಲಾಗಿರುವಂತಹ ಹೊಸ ಹೊಸ ತಂತ್ರಜ್ಞಾನಗಳು ಮತ್ತು ಹೊಸದಾಗಿ ಆಗ್ತಿರುವಂತಹ ಸಂಶೋಧನೆಗಳು ಮತ್ತು ಅದರಲ್ಲಿ ಇರುವಂತಹ ಹೊಸ ತಳಿಗಳು ಮತ್ತು ಯಾವ ಯಾವ ರೀತಿಯಾದಂತಹ ಒಂದು ಹಣ್ಣುಗಳು, ಗಿಡಗಳು, ಹೀಗೆ ಕೃಷಿಯಲ್ಲಿ ಏನೇನೆಲ್ಲ ಒಂದು ಬೆಳವಣಿಗೆಗಳಾಗ್ತಿದೆಯೋ ಅದನ್ನೆಲ್ಲವನ್ನ ತೋರಿಸೋದಿಕ್ಕೆ ಅಂತ ಒಂದು ಕಾರ್ಯಕ್ರಮ ನಡೆಯುತ್ತೆ. ಅದನ್ನು GKVKಯಲ್ಲಿ ನಡೆಸ್ತಾರೆ. ಹಾಯ್ ಫ್ರೆಂಡ್ಸ್, ಫೈನಲಿ 3:15 ಈಗ ನಾವು ಈಗ ಕೃಷಿ ಮೇಳಕ್ಕೆ ಎಂಟ್ರಿ ಆಗಿದ್ದೀವಿ. ಸಿಕ್ಕಾಪಟ್ಟೆ ರಶ್ಶು, ತುಂಬಾ ರಶ್ ಇದೆ. ಅಂಡರ್ ಪಾಸಲ್ಲಿ ನಾವು ಈ ಕಡೆಗೆ ಬರೋದಕ್ಕೆ ಆಗಲಿಲ್ಲ, ಅಷ್ಟೊಂದು ರಶ್ ಇದೆ. ಓಕೆ, ಆಗೋ ಹೀಗೋ ಒಳಗಡೆ ಬಂದ್ವಿ. ಒಳಗಡೆ ಬಂದಮೇಲೆ ಮತ್ತೆ ಪಾರ್ಕಿಂಗ್ ಲಾಟ್ಗೆ ತುಂಬ ದೂರ ಹೋಗಬೇಕಾಗಿತ್ತು. ನನ್ನ ಹಸ್ಬೆಂಡು ಮತ್ತು ನನ್ನ ನಾದಿನಿ ಮಗ ಇಬ್ಬರು ಕೂಡ ಹೋಗಿದ್ದಾರೆ. ನಮ್ಮನ್ನು ಅಲ್ಲೇ ಸ್ಟಾಪ್ ಮಾಡಿದ್ರು. ಆದರೆ ಮತ್ತೆ ಅಲ್ಲಿಂದ 2 ಕಿಲೋಮೀಟರ್ಸ್ ಒಳಗಡೆಗೆ ಪಾರ್ಕಿಂಗ್ ಲಾಟಿಗೆ ಹೋಗಿದ್ದಾರೆ ಇವರು. ನಾವು ಇಲ್ಲೇ ನಿಂತ್ಕೊಂಡು ವೆಯ್ಟ್ ಮಾಡ್ತಿದ್ದೀವಿ, ಅಲ್ಲೇ ಇರಿ ಬರ್ತೀವಿ ಅಂದರು. ಸೊ ವೆಯ್ಟ್ ಮಾಡ್ತಿದ್ದೀವಿ. ಅವರು ಬಂದಾದಮೇಲೆ ನಾವು ಕೃಷಿ ಮೇಳದಲ್ಲೆಲ್ಲ ಏನೇನಿರುತ್ತೆ, ಹೆಂಗೆಲ್ಲ ಇರುತ್ತೆ ಅಂತ ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನನ್ನ ಮಗಳು ಕೂಡ ಪಾಪ ಅಲ್ಲಿಂದ ನಡ್ಕೊಂಡು ಬಂದಿದ್ದಾಳೆ. ಎತ್ಕೋತೀನಿ ಅಂದರೂ ಕೂಡ ಬೇಡ ಅಮ್ಮ, ನಾನು ನಡ್ಕೊಂಡು ಬರ್ತೀನಿ ಅಂತ ಬಂದ್ಲು. ಸೇ ಹಾಯ್ ಬಂಗಾರಿ, ಹಾಯ್. ಓಕೆ, ಅವ್ರು ಬಂದಾದಮೇಲೆ ನಾನು ನಿಮಗೆ ವಿಡಿಯೋ ಮಾಡ್ತೀನಿ. ಸದ್ಯಕ್ಕೆ ನಾನು ಕಾಲೇಜ್ ಹತ್ರ ಇದ್ದೀನಿ. ನೆಕ್ಸ್ಟ್ ನಿಮಗೆ ಆಮೇಲಿಂದ ವಿಡಿಯೋ ಮಾಡಿ ತೋರಿಸ್ತೀನಿ, ಓಕೆನಾ? ಸಿಕ್ಕಾಪಟ್ಟೆ ಜನ ಇದ್ರು ಅಂತ ಹೇಳ್ದೆ ಅಲ್ಲ, ನಮ್ಮನ್ನ ಬಿಟ್ಟು ಇವ್ರು ಮುಂದೆ ಹೋಗಿದ್ರು. ಮತ್ತೆ ವಾಪಸ್ ಹೋಗಿ ನಮ್ಮನ್ನ ಕರ್ಕೊಂಡು ಮತ್ತೆ ಕೃಷಿ ಮೇಳದ ಒಳಗಡೆ ಹೋಗ್ತಾ ಇದೀವಿ. ಸುಮಾರು 2 ಕಿಲೋಮೀಟರ್ ದೂರ ಇದೆ ಅಂತ ಹೇಳಿದ್ರು. ನಮ್ಮ ಕೈಯಂತೂ ನಿಜವಾಗ್ಲೂ ನಡಿಯೋಕ್ಕಾಗ್ತಾ ಇರಲಿಲ್ಲ ಅಷ್ಟು ದೂರ. ಯಾಕಂದ್ರೆ ಇದು ಸ್ವಲ್ಪ ಹೈಟ್ ಇರೋದ್ರಿಂದ ನನ್ನ ಮಗಳ ಕೈಯಲ್ಲಂತೂ ನಡಿಯೋಕ್ಕಾಗ್ತಾ ಇರಲಿಲ್ಲ. ಸೊ ಇವಾಗ ಫೈನಲಿ ಬರ್ತಾ ಇದೀವಿ. ನೋಡ್ರಿ, ಫ್ಲವರ್ಸ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇಳಿಯೋಣ, ಇಳಿದ್ಬಿಟ್ಟು ಇನ್ನು ಏನೇನೆಲ್ಲ ಇದೆ ಅಂತ ನೋಡ್ಕೊಂತಾ ಬರೋಣ, ಓಕೆನಾ? ಆದಷ್ಟು ಪಿಕ್ಸ್ನ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ.